ಈ ಒಂದು ಪ್ರತಿಭೆ ನಿಜವಾಗಿ ಮೆಚ್ಚುವಂಥದ್ದು. ಬಹುಶಃ ಎಲ್ಲರೂ ಮಾಡುವಂಥ ಇದು ಹಠ ಅಲ್ಲ, ಕೆಲವರು ಇದನ್ನು ಬಿಡುವವರು. ಆದರೆ ನಿಮ್ಮ ಹಠವನ್ನು ನೋಡಿಕೊಂಡು ಈ ಸಾಧನೆ ನೋಡಿಕೊಂಡು ನಮ್ಮ ಹರ್ಷೇಂದ್ರ ಶೆಟ್ಟಿಯವರು ಶಾಲನ್ನು ಹಾಕಿ ಗೌರವಿಸ್ತಿದ್ದಾರೆ. ಅದೇ ಸನತನ ನಿಮಗೆ ಪೇಟವನ್ನು ಕೊಟ್ಟು ಕಲರ್ಫುಲ್ ಆಗಿದೆ, ನಿಮ್ಮ ಜೀವನವು ಕಲರ್ಫುಲ್ ಆಗಲಿ ಎಂಬ ದೃಷ್ಟಿಯಿಂದ ನಾಗೇಶ್ ಅವರು ಸಹಕಾರ ಸಂಘದ ಒಂದು ಕಲರ್ಫುಲ್ ಜೀವನಕ್ಕೆ ದ್ಯೋತಕವಾಗಿ ಉದಾಹರಣೆಗೆ ಸಾಲನ್ನು ಹಾಕ್ತಿದ್ದಾರೆ. ನಮ್ಮ ತುಳುನಾಡಿನ ಕೀರ್ತಿಯನ್ನು ಮೆರೆದ ಕಾರಣಕ್ಕಾಗಿ ತುಳುನಾಡಿನ ಸಾಲನ್ನು ಹಾಕಿ ನಿಮ್ಮನ್ನ ವೆಂಕಟೇಶ್ ಮಾಸ್ಟರ್ ಗೌರವಿಸ್ತಿದ್ದಾರೆ. ಇನ್ನು ಮಾಮೂಲಿಯಾಗಿ ಸನ್ಮಾನಿತರ ಸಾಲ್ ಗೌರವ ಅಭಿನಂದನೆಯ ಒಂದು ಸ್ಮರಣಿಕೆಯನ್ನು ಕೊಟ್ಟು, ಹಿರಿಯರು ಹೂವನ್ನು ಕೊಟ್ಟು, ಪ್ರೀತಿಯ ದ್ಯೋತಕವಾದ ಗುಲಾಬಿಯನ್ನು ಕೊಟ್ಟು ನಮ್ಮ ಹಿರಿಯ ಸಾಧಕರು, ಚಿಕ್ಕ ಪ್ರಾಯದಲ್ಲಿ ಅತ್ಯಂತ ಸೆಲೆಬ್ರಿಟಿಯಾಗಿ ಮೂಡಿ ಬಂದಿರುವಂತಹ ಬಾಲಕೃಷ್ಣ ಪೂಜಾರಿ ಇವರನ್ನ ಎಲ್ಲರೂ ಪ್ರೀತಿಪೂರ್ವಕವಾಗಿ ಗೌರವಿಸ್ತಿದ್ದಾರೆ. ಇವತ್ತು 101ನೇ ಎಪಿಸೋಡನ್ನು ಅವರು ಈ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಬಹುಶಃ ಇವರ ಪ್ರತಿಭೆ ಇನ್ನಷ್ಟು ಮಿಂಚಲಿ, ಇವರಿಗೆ ಎಲ್ಲರೂ ಸಹಕಾರ ನೀಡಲಿ ಎಂಬ ಹಾರೈಕೆಯೊಂದಿಗೆ ಅವರಿಗೆ ಶುಭ ಹಾರೈಕೆಯನ್ನು ಕೊಡ್ತಾ ನಿಮ್ಮ ಸಾಯಿ ಮೆಲೋಡಿಸ್ ಪೇಜ್ ಇನ್ನಷ್ಟು ಸಂಚಿಕೆಯನ್ನು ಪಡೆದು 100 ದಾಟಿದೆ, ಸಾವಿರ ಲಕ್ಷಾಂತರ ಲೈಕ್ ಆಗಲಿ, ಎಲ್ಲರೂ ನಿಮ್ಮನ್ನು ಮೆಚ್ಚುವಂತ ಆಗಲಿ ಎಂಬ ಹಾರೈಕೆಯೊಂದಿಗೆ ತಮಗೆ ಅಭಿನಂದನೆ ಸಲ್ಲಿಸಿದೆ. ಎಲ್ಲ ಹಿರಿಯರ ಪರವಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸರ್ ವೆಂಕಟೇಶ್.
ಎಲ್ಲ ಆತ್ಮೀಯರೇ, page Sai melodies page Ananthady ಎಂಬಂಥ ಒಂದು ಪೇಜನ್ನು ಪ್ರಾರಂಭ ಮಾಡಿ ಸಂಗೀತಾಸಕ್ತರಿಗೆ ಅವಕಾಶವನ್ನು ಒದಗಿಸಿಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಮ್ಮ ಅನಂತಾಡಿ ಊರಿನಲ್ಲಿ ಪ್ರಾರಂಭಗೊಂಡಂಥ ಒಂದು ಸಂಸ್ಥೆ ಇವತ್ತು ಒಂದು 100 ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿ, ಮೊನ್ನೆ 100ನೇ ಸಂಚಿಕೆಯನ್ನು ಬಹಳ ಅದ್ಧೂರಿಯಾಗಿ ನಿರ್ವಹಿಸಿ ಒಂದು ರೀತಿಯಲ್ಲಿ ಅದೊಂದು ಬಹಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ನಮ್ಮ ಬಾಲಕೃಷ್ಣ ಪೂಜಾರಿ ಮುಜಲ ಅವರು. ಹಾಗಾಗಿ ಅಂತಹ ಅವರ ಒಂದು ಸಾಧನೆಯನ್ನು ಗುರುತಿಸಿ ಗೌರವಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರೀ ಉಳ್ಳಾಲ್ತಿ ಭಕ್ತವೃಂದ ಅನಂತಾಡಿ ಇದರ ಎಲ್ಲ ಸದಸ್ಯರು ಈ ದಿವಸ ಬಂದು ಸೇರಿಕೊಂಡು ಇವತ್ತು ಅವರನ್ನು ಒಂದು ಅಭಿನಂದಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ತಮಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಬಾಲಕೃಷ್ಣ.
ಒಂದು 30,000ಕ್ಕಿಂತಲೂ ಹೆಚ್ಚು ನನ್ನ ಕೈಯಿಂದ ಹೋಗ್ತಾ ಇದೆ. ಚಿಂತೆ ಇಲ್ಲ, ಆದರೆ ತೃಪ್ತಿ ಇದೆ ನನಗೆ. ಚಿಂತೆ ಇಲ್ಲ, ತೃಪ್ತಿ ಇದೆ ನನಗೆ. ನಾನು ಹಣ ಗಳಿಸಿದರೆ ಇರೋ ತನಕ, ಜನ ಗಳಿಸಿದರೆ ಸಾಯೋ ತನಕ ಅಂತ ಹೇಳ್ತಾರೆ. ಹಣ ಗಳಿಸಿದರೆ ಇರೋ ತನಕ, ಜನ ಗಳಿಸಿದರೆ ಸಾಯೋ ತನಕ ಅಂತ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಸಿ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರಂದಾಗು ಮಂಕುತಿಮ್ಮ ಅಂತ. ಎಲ್ಲಿ ಗೊತ್ತಿ ಜನಾರು ಈತೊಂಜಿ ಜನಕುಲೆನ್ ಲೆತ್ತೊಂದು ಬರ್ತದೆ, ಈತ ಸರಿದ ಈ ಬಂಧುಗಳನ್ನ ಲೆತ್ತೊಂದು ಬರ್ತದೆ. ಇನಿ ಎಂಕ ಸನ್ಮಾನ ಮನ್ಪೆ ಒಂದು ಸನ್ಮಾನ ಎಂಕತ್ತು ಒಂದು ಅನಂತಾಡಿಗೆ ಸೇರುವಂಚಿನ ಸನ್ಮಾನದ ಪಣಿಯರು ಇಷ್ಟ ಪಡೆಪೇನೆ.
ಎಂಕ್ ಮಾತ್ರ ಸೇರಿನ ಸನ್ಮಾನ ಅನಂತಾಡಿಗೆ ಇಡೀ ರಾಜ್ಯದ ಜನತೆಗೆ ಸೇರಿನ ಸನ್ಮಾನ. Sai melodies page ಅನಂತಾಡಿದ ಒಂಜಿ ಫೇಸ್ಬುಕ್ ಪೇಜ್ ಉಂಡು ಕ್ರಿಯೇಟ್ ಮಂತೇನ ಐಕ್ ಸೇರಿನ ಸನ್ಮಾನ ಸರ್. ವಿಶೇಷವಾದ ಇನಿ ಬತ್ತದ ಪಾಲ್ ಪಡೆದಾರೆ ಹರ್ಷೇಂದ್ರ ಸಟ್ಟಿ ಬಾಲಿಕೆ ಈರೆಗ್ಲ ಹೃತ್ಪೂರ್ವಕ ಧನ್ಯವಾದ. ಅಂಜನೆ ನಮ್ಮ ಸನತ್ರೈ ತುಂಬೆಕೋಡಿ ಈರೆಗ್ಲ ಅಭಿನಂದನೆ ಸಲ್ಲಿಸ ಒಂದುಲ್ಲೆ. ಅಂಜನೆ ಅರವಿಂದ್ ಕೊಂಡೆ, ನಾಗೇಶ್ ಭಂಡಾರಿ, ಶಶಿಕಾಂತ್ ಅಣ್ಣ, ನವೀನಣ್ಣ, ಗೋಪಾಲಕೃಷ್ಣ ಸಾರ್, ವೆಂಕಟೇಶ್ ಸಾರ್, ಉಮೇಶ್ ಅಣ್ಣ, ನವೀನಣ್ಣ ಮಾತೆರೆಗ್ಲ, ಹೇಮಂತ್ ಸಾರ್, ಚೇತನಣ್ಣ ನಿಕ್ಲೆ ಮಾತೆರೆಗ್ಲ ಉಡಲ್ದಿಂಜಿ ಸೊಲ್ಮೆ ಸಂದೇಶ.